Audio Jungle.
Very instant relief and permanent relief ಅಂತ ಹೇಳೋದಾದ್ರೆ that is acupressure therapy. And actually you all know that headache ಅಂತ ಎಲ್ಲರಿಗೂ ಗೊತ್ತಿದೆ. ಹೆಡ್ಏಕ್ ಮೀನ್ಸ್ ಹೆಡ್ಏಕ್ ಅಂತ ಹೇಳ್ತೀವಿ, ತಲೆನೋವು ಅಂತೇಳಿ. Do know what head? So it is very irritatable. ನೀವು ನೋಡ್ಬೋದು, ಮೈಗ್ರೇನ್ ಬಂದಾಗ ಎರಡು ಕಡೆ ಆದ್ರೆ ಒಂದ್ ಕಡೆ ಕಂಪ್ಲೀಟ್ ಕರೆಂಟ್ ಶಾಕ್ ಹೊಡೆದಂಗೆ ಹೊಡಿತಾ ಇರುತ್ತೆ. ಅಂಡ್ ಕಂಪ್ಲೀಟ್ ಗಿಡ್ಡಿನೆಸ್, ಏನೋ ಕೆಲಸ ಮಾಡೋಕ್ಕೆ ಮನ್ಸು ಬರಲ್ಲ, ಎಲ್ಲೋ ಒಂದು ಮೂಲೆಯಲ್ಲಿ ಕೂತ್ಕೊಂಡ್ರೆ ರೆಸ್ಟ್ ಅನ್ಸ್ತಾ ಇರುತ್ತೆ. And some people are getting vomiting also. ಮತ್ತೆ ಆಪೋಸಿಟ್ ಯಾರು ಬಂದ್ರೆ ಕ್ಲಿಯರ್ ಆಗಿ ಕಾಣಿಸಲ್ಲ, ಬ್ಲರ್ ಆಗಿ ಕಾಣಿಸೋದು. So these are the symptoms of migraine. So it is very irritatable. Many people are suffering from past many years because I told no there is no treatment in English medicine ಅಂತಲೇ. ಸೊ ಹಾಗಾಗಿ ತುಂಬ ವರ್ಷಗಳಿಂದ ಮೈಗ್ರೇನ್ ಪೇಷಂಟ್ಸ್ ಆಗಿದ್ದಾರೆ. ಇಲ್ಲಿ ಫಸ್ಟ್ ಆಫ್ ಆಲ್ ನಾವು ರೀಸನ್ಸ್ ಅಂತ ಹೇಳೋದಾದ್ರೆ, ಕಾರಣಗಳು ಅಂತ ಹೇಳೋದಾದ್ರೆ, ಹೆಡ್ಏಕಿಗೆ ರೀಸನ್ ಬಂದು ಡಸ್ಟ್ ಅಂಡ್ ಪೊಲ್ಯೂಷನ್ ಅಂತ ಹೇಳ್ತೀವಿ. Dust and pollution. If you just go and stand in front of main road area, some two three vehicles ಪಾಸ್ಗೆ ಧೂಳು ಹೊಗೆಲ್ಲ ಬಿದ್ದಾಗ ಯೂಶಲಿ we rub hours, ಕಣ್ಣನ್ನು ಉಜ್ಜಲಿ ಸ್ಟಾರ್ಟ್ ಮಾಡ್ತೀವಿ. ಸೊ ರಬ್ ಮಾಡಿ ರಬ್ ಮಾಡಿ ಕಣ್ಣಿಗೆ ತುಂಬಾ ಸ್ಟ್ರೈನ್ ಆಯ್ತು ಅಂದ್ರೆ ಹೆಡ್ಏಕ್ ಬಲ್ಗೆ that is the major reason. Okay, actually ನಿಮಗೆ ಮೈಗ್ರೇನ್ ಅಂತ ಹೇಳಿದೆ, ಅರ್ಧ ತಲೆನೋವು, ಬ್ಲಡ್ ಅಲ್ಲಲ್ಲಿ ಕ್ಲಾಟ್ ಆಗ್ತಿರುತ್ತೆ, ನರ್ವ್ಸ್ ಅನ್ನ ಡ್ಯಾಮೇಜ್ ಮಾಡ್ತಿರುತ್ತೆ. ಸೊ ಹಾಗಾಗಿ ನಾವು ತುಂಬಾ ಟೆನ್ಷನ್ ಆದಾಗ within ten fifteen minutes ನಮಗೆ ಮೈಗ್ರೇನ್ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ಹಾಗಾಗಿ tension is very dangerous word. Today you go to any doctors, always will be advising you, don't get tensed, be very cool, whatever happens take it easy and be cool ಅಂತ ಅಡ್ವೈಸ್ ಮಾಡ್ತಾ ಇರ್ತಾರೆ ಎಲ್ಲ ಡಾಕ್ಟರ್ಸ್. ಏನಕ್ಕೆ ಅಂತ ಹೇಳಿದ್ರೆ ಟೆನ್ಷನ್ ಆಗೋದ್ರಿಂದ ಮೈಗ್ರೇನ್ ಅಂತೂ ಕಾಮನ್ ಬರುತ್ತೆ. Some people are getting paralysis, stroke because of tension. ತುಂಬಾ ಟೆನ್ಷನ್ ಆದ್ರೆ ಕೆಲವು ಸ್ಟ್ರೋಕ್ ಎಲ್ಲ ಹೊಡ್ಬಿಡುತ್ತೆ. ನೀವು ನೋಡ್ಬೋದು, ಕೆಲವು ಸಾರಿ ಮನೆಯಲ್ಲೇ ಯಾವ್ದಾರು ಒಂದು ವಿಚಾರವಾಗಿ ಸೀರಿಯಸ್ ಆಗಿ ಹೋದಾಗ ಸ್ಟ್ರೋಕ್ ಎಲ್ಲ ಆಗಿರೋದು ನಾವು ಲೈವ್ ಆಗಿ ನೋಡಿರ್ತೀವಿ, ಅಂಡ್ ಈವನ್ ಮೂವೀಸ್ ಅಲ್ಲಿ ಅಬ್ಸರ್ವ್ ಮಾಡ್ತೀವಿ. ಸೊ ಅದಕ್ಕೋಸ್ಕರ ಎಲ್ಲ ಡಾಕ್ಟರ್ಸ್ ಅಡ್ವೈಸ್ ಮಾಡ್ತಾರೆ, ಟೆನ್ಷನ್ ಆಗಬೇಡಿ, ಕೂಲ್ ಆಗಿರಿ, ಈಸಿಯಾಗಿ ಹ್ಯಾಂಡಲ್ ಮಾಡಿ ಅಂತೇಳಿ. ಆಕ್ಚುಲಿ ಮೈಗ್ರೇನ್ ಬಲಿಕೆ ಟೆನ್ಷನ್ ಒಂದು ರೀಸನ್ ಆದ್ರೆ, there is one more reason for migraine. ಇನ್ನೂ ಒಂದು ಕಾರಣ ಇದೆ. It is like one kind of mistake it is. ಎಲ್ಲರೂ ಮಾಡ್ತಕ್ಕಂಥ ಒಂದು ಸಣ್ಣ mistake. So even that is also one more reason for migraine. So ಏನಪ್ಪ ಅದು ಮಿಸ್ಟೇಕ್ ಅಂದ್ರೆ, see, every day we take bath, is it? ಪ್ರತಿದಿನ ಸ್ನಾನ ಮಾಡ್ತೀವಲ್ವಾ? So according to medical science, to take bath, cold water is good or hot water is good? ತಣ್ಣೀರು ಸ್ನಾನ ಮಾಡೋದು, ಬಿಸಿ ಮಾಡೋದು? Cold water is always good for health, you understand? Because medical science says we have to take cold water bath and uh, we have to drink hot water. ತಣ್ಣೀರನ್ನ ಸ್ನಾನ ಮಾಡಿ ಬಿಸಿನೀರನ್ನ ಕುಡೀರಿ ಅಂತ ಅಡ್ವೈಸ್ ಮಾಡುತ್ತೆ. ಸೊ ಹಾಗಾಗಿ ಎಲ್ಲರಿಗೂ ಗೊತ್ತಿದೆ cold water bath is always good for health ಅಂತೇಳಿ. But nobody is doing it. ಯಾರು ಮಾಡಲ್ಲ, because we are habit into hot water. ನಮ್ಮಲ್ಲಿ ಕೆಲವ್ರು ಹೆಂಗಂದ್ರೆ, ಕೆಲವು ಸ್ನಾನ ಮಾಡಿ ಹೊರಗಡೆ ಬಂದ ಎಲ್ಲ ಸ್ಟೀಮ್ ಹಬೆ ಮೈಯಲ್ಲೆಲ್ಲ ಹೊಗೆ ಬರ್ತಾ ಇರುತ್ತೆ, ಆ ಮಿರರೆಲ್ಲ ಮುಚ್ಚಳ ಇರುತ್ತೆ, ಅಷ್ಟೊಂದು ಬಿಸಿ ಬಿಸಿ ಸ್ನಾನ ಮಾಡ್ತೀವಿ. And always we drink cold water only. So ಅಲ್ಲಿ ಕಂಪ್ಲೀಟ್ ರಿವರ್ಸ್ ಆಗೋಗಿದೆ. ಸೊ ಯಾವಾಗ ನಾವು ನೇಚರ್ಗೆ ಎಗೇನ್ಸ್ಟ್ ಆಗಿ ಹೋಗ್ತೀವೋ ಅವಾಗ ಆಟೋಮೆಟಿಕ್ ಆಗಿ ನೇಚರ್ ನಮಗೆ ಪಾಠ ಕಲಿಸುತ್ತೆ. ಓಕೆ, ಈಗ ನೋಡಿ, ಈಗ ಈ ಕರೋನಾ ಎಲ್ಲ ಬಂದಾದ್ಮೇಲೆ ನಾವೆಲ್ಲ ಬಿಸಿನೀರು ಕುಡಿಯೋದನ್ನ ಅಭ್ಯಾಸ ಮಾಡ್ಕೊಂಡಿದೀವಿ. ಓಕೆ, ಇನ್ನೊಂದು ಬರಬೇಕು ಅಂತ ಕಾಣುತ್ತೆ. ಸೊ ಏನು ಬರೋದು ಬೇಡ, ಈಗ ಬಂದಿರೋದೇ ಜಾಸ್ತಿ ಆಯಿತು, ನಾವು ನಾವೇ ತಿದ್ಕೊಳ್ಳೋದು ಒಳ್ಳೇದು. ಸೊ ಹಾಗಾಗಿ ಅತಿಯಾದ ಬಿಸಿನೀರು ಸ್ನಾನ ಮಾಡೋ ಸಹ ಬ್ಲಡ್ ಕ್ಲಾಟ್ ಆಗುತ್ತೆ, ನರ್ವ್ಸ್ ಡ್ಯಾಮೇಜ್ ಮಾಡುತ್ತೆ, ಮೈಗ್ರೇನ್ ಬರಕ್ಕೆ ಅದೊಂದು ಕಾರಣ. Actually today India is suffering from one major disease. Each and every houses will be having one or two patients. ಪ್ರತಿಯೊಂದು ಮನೇಲೂ ಒಬ್ರಿಬ್ರು ಪೇಷಂಟ್ಗಳು ಸಿಗ್ತಾರೆ, ಗೊತ್ತಲ್ಲ ಯಾವುದು ಅಂತ? Know that. So diabetes ಎಷ್ಟೊಂದು ಹಾರಿಬಲ್ ಅಂದರೆ, ಅದರಲ್ಲೂ ವರ್ಲ್ಡಲ್ಲಿ ಇಂಡಿಯಾ ಎಷ್ಟನೇ ಪ್ಲೇಸಲ್ಲಿದೆ ಗೊತ್ತಾ? Which place India in the world diabetic patients wise? ಮಧುಮೇಹಿಗಳ ಪ್ರಕಾರ ಭಾರತ ಎಷ್ಟನೇ ಸ್ಥಾನದಲ್ಲಿದೆ? ಐಡಿಯಾ ಇದೆಯಾ?
Third one.
First place. India is the capital for diabetic patients in the world. ಮಧುಮೇಹಿಗಳ ರಾಷ್ಟ್ರ ಅಂತ. Almost seventy two seventy two percentage of Indians are suffering from diabetes. So seventy two percent ಅಂದರೆ ಇನ್ನು ರಿಮೈನಿಂಗ್ ಇರೋದು ಟ್ವೆಂಟಿ ಏಯ್ಟ್ ಪರ್ಸೆಂಟ್. ಅದರಲ್ಲೂ ಮೆಡಿಕಲ್ ಕ್ಯಾಲ್ಕುಲೇಷನ್ಸ್ ಪ್ರಕಾರ ಹೇಳ್ತಾ ಇದ್ದಾರೆ, after four years we are going to reach ninety percent. So once we reach ninety percent, to reach hundred percent is not a big thing. So ಅಂದರೆ ಎಲ್ಲರಿಗೂ ಬರೋದೇನು ದೊಡ್ಡ ವಿಚಾರ ಅಲ್ಲ. So today the generation, each and every people are getting diabetes. ನೀವು ನೋಡ್ಬೋದು, ಡಯಾಬಿಟಿಸ್ ಅನ್ನೋದು ಎಷ್ಟೊಂದು ಹಾರಿಬಲ್ ಅಂದರೆ, ಅದನ್ನು ನಾವು ಕಂಟ್ರೋಲಲ್ಲಿ ಇಟ್ಕೊಂಡ್ರೆ it's okay, no problem. If we miss to control it, definitely it failures our major part. ಅದನ್ನು ಕಂಟ್ರೋಲ್ ಇಟ್ಟಿಲ್ಲ ಅಂದ್ರೆ ನಮ್ಮ ದೇಹದ ಯಾವ್ದಾದ್ರು ಒಂದು ಮೇಜರ್ ಪಾರ್ಟನ್ನು ಫೇಲ್ಯೂರ್ ಮಾಡ್ಕತ್ತೆ. ಕಣ್ ಫೇಲ್ಯೂರ್ ಆಗ್ಬೋದು, ಹಾರ್ಟ್ ಫೇಲ್ಯೂರ್ ಆಗ್ಬೋದು, ಲಿವರ್ ಫೇಲ್ಯೂರ್ ಆಗ್ಬೋದು. ಅದರಲ್ಲೂ ಕಿಡ್ನಿ ಫೇಲ್ ಅಂದ್ರೆ ಇನ್ನೂ horrible. They they have to go for dialysis ಅಂತ ಮಾಡ್ತಾರೆ ಹಾಸ್ಪಿಟಲ್ಗಳಲ್ಲಿ. ಡಯಾಲಿಸಿಸ್ ಅಂದ್ರೆ ಅವ್ರಿಗೆ ಅಲ್ಲಿ ಬ್ಲಡ್ ಅನ್ನ ಪ್ಯೂರಿಫೈ, ಅಸಮತೋಲನ, ಡೆಫಿಷಿಯನ್ಸಿ ಆಫ್ ಇನ್ಸುಲಿನ್, ಇನ್ಸುಲಿನ್ ಕೊರತೆ. So once the glucose insulin gets imbalance on that particular time, we failure to receive how much amount of oxygen we required. ಮನುಷ್ಯನಿಗೆ ಎಷ್ಟು ಆಕ್ಸಿಜನ್ ರಿಕ್ವೈರ್ಮೆಂಟ್ ಇದೆಯೋ ಅದನ್ನ ರಿಸೀವ್ ಮಾಡೋ ಕೆಪಾಸಿಟಿನ ಕಳ್ಕೊಳ್ತಾನೆ ಯಾವಾಗ ಗ್ಲೂಕೋಸ್ ಜಾಸ್ತಿ ಆಗಿ ಇನ್ಸುಲಿನ್ ಪೂರ್ತಿ ಕಡಿಮೆ ಆಯ್ತು ಅವಾಗ. ಅದನ್ನ ಹೇಳೋದು ಡಯಾಬಿಟಿಸ್ ಅಂತೇಳಿ. ಅದು ಬರೋದು because of psychological stress ಅಂತ ಹೇಳಿದ್ವಿ, ಮಾನಸಿಕವಾದ ಒತ್ತಡದಿಂದ ಬರುತ್ತೆ ಅಂತೇಳಿ. ಸೊ ಆ ರೀತಿ ಹೇಳಿದ್ರೆ ನಾನೇನೋ ಎಕ್ಸಾಂಪಲ್ ಕೊಟ್ಟೆ, it always start from H O ಡಿಗಳಿಂದ start ಆಗುತ್ತೆ, D C, tahsildar, police officer, H M, principal ಅಂತೆಲ್ಲ ಹೇಳಿ. ಸೊ ಹಂಗೆ ಹೇಳಿದ್ರೆ today you tell me who is not having tension stress? ಯಾರಿಗಿಲ್ಲ ಇವತ್ತು ಟೆನ್ಷನ್ ಸ್ಟ್ರೆಸ್? ಬರೀ ಆಫೀಸರ್ಗೆ ಇರ್ತಾ ಎಲ್ಲರಿಗೂ ಎಲ್ಲರಿಗೂ ಇರ್ತಲ್ಲ. Each and every people are working with lot of tension stress. ಕೆಲಸ ಮಾಡೋ ಜಾಗದಲ್ಲೂ ಸಾಕಷ್ಟು ಟೆನ್ಷನ್ ಸ್ಟ್ರೆಸ್ ಇರುತ್ತೆ. So again when they go back to home in the evening, again family related tension stress will be there. And some people are getting tensed by the neighbours. ಅಕ್ಕಪಕ್ಕದಿಂದನೂ ಕೆಲವ್ರಿಗೆ ಟೆನ್ಷನ್ ಸ್ಟ್ರೆಸ್ ಇರುತ್ತೆ, ರಿಲೇಷನ್ಗಳಿಂದ. ನೋಡಿ, ರಿಲೇಷನ್ ಅಂದಾಗ ಇನ್ನೊಂದು ವಿಚಾರ ಅಂತ ನಮ್ಮ ಮೊನ್ನೆ ಹಿಂಗೆ ಒಂದು ಇದರಲ್ಲಿ.
ಲಿಗಮೆಂಟ್ ಅಂತ ಇರುತ್ತೆ. ಲಿಗಮೆಂಟ್ ಅಂದ್ರೆ ಕನ್ನಡದಲ್ಲಿ ಸ್ನಾಯು ರಜ್ಜು ಅಂತ ಹೇಳ್ತೀವಿ. ಸ್ನಾಯು ರಜ್ಜು, ಕಾರ್ಟಿಲೇಜ್ ಅಂಡ್ ಟೆಂಡಾನ್ಸ್ ಅಂತ. ಈಗ ನೋಡಿ, ಒಂದು ಮೆಷಿನರಿನಲ್ಲಿ ಎರಡು ರಾಡಿನ ಮಧ್ಯೆ ಒಂದು ಬೇರಿಂಗ್ ಫಿಕ್ಸ್ ಮಾಡಿ ಅದಕ್ಕೆ ಗ್ರೀಸ್ ಆಯಿಲ್ ಇದೆಲ್ಲ ಹಾಕಿತ್ತಂದ್ರೆ ಅದು ಫ್ರೀಯಾಗಿ ವರ್ಕ್ ಮಾಡುತ್ತೆ, ಒಳ್ಳೆ ವರ್ಕ್ ಅನ್ನು ಕೊಡುತ್ತೆ, ನೋ ಕಂಪ್ಲೇಂಟ್, ನೋ ಪ್ರಾಬ್ಲಮ್. ಒಂದ್ಸರಿ ಬೇರಿಂಗ್ ಹೊಟ್ಟೋಯ್ತಂದ್ರೆ
ವರ್ಕ್ ಆಗಲ್ಲ.
ಕಟ್ ಕಟ್ ಅಂತ ಸೌಂಡ್ ಬರುತ್ತೆ, ಔಟ್ ಆಫ್ ಆಗುತ್ತೆ, ವರ್ಕ್ ಸ್ಟಾಪ್ ಆಗುತ್ತೆ. The same thing is happening even in the human body. Ligament ಎಲ್ಲ ಚೆನ್ನಾಗಿತ್ತು ಅಂದ್ರೆ ನಾವು ಈ ಥರ ಆಕ್ಷನ್ ಮಾಡಿದ್ರೆ ನಮ್ಗೆ ಯಾವುದೇ ರೀತಿ ಪೈನ್ ಪ್ರಾಬ್ಲಮ್ ಏನಾಗಲ್ಲ, ಸ್ಪ್ರಿಂಗ್ ಆಕ್ಷನ್ ಥರ ಆಗುತ್ತೆ, ನೋ ಪೈನ್ ನೋ ಪ್ರಾಬ್ಲಮ್. ಕೆಲವ್ರಿಗೆ ಈ ನೀ ಜಾಯಿಂಟ್ ಪೈನ್ ಅಂತಾರೆ, ಮಂಡಿ ನೋವು, ಮೂಳೆ ಸವೆತ, ಕೂತ್ರೆ ಎದ್ದೇಳಕ್ಕಾಗಲ್ಲ, ಇದ್ರೆ ಕೂರಕ್ಕಾಗಲ್ಲ, ಅವೆಲ್ಲ ಕಂಪ್ಲೇಂಟ್ ಹೇಳ್ತಾರೆ ನೋಡಿ. ಅಂಥವ್ರು ಅವ್ರು ಹಿಂಗೆ ಅಂದ್ರೆ ಅವ್ರಿಗೆ ನೀ ಜಾಯಿಂಟ್ ಅಲ್ಲಿ ಸೌಂಡ್ ಬರ್ತಾ ಇರ್ತದೆ, ಕಟ್ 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 ಅಂತ ಸೌಂಡ್ ಬರ್ತಾ ಇರ್ತದೆ, ಎರಡು ಮೂಳೆಗಳೆರಡು ಉಜ್ಜುತ್ತಾ ಇರ್ತದೆ, ಮಧ್ಯದಲ್ಲಿ ಇರ್ತಕ್ಕಂಥ ಲಿಗಮೆಂಟ್ ಕಂಪ್ಲೀಟ್ ಡ್ರೈ ಔಟ್ ಆಗುತ್ತೆ.
ಕಟ್ ಕಟ್ ಅಂತ.
ಸೊ ಏನಕ್ಕಪ್ಪ ಲಿಗಮೆಂಟ್ ಡ್ರೈ ಔಟ್ ಆಗುತ್ತೆ ಅಂದ್ರೆ, ಯಾರು ಹೆಚ್ಚಾಗಿ ಜಾಯಿಂಟ್ಗಳಿಗೆ ತುಂಬಾ ಸ್ಟ್ರೈನ್ ಕೊಟ್ಟು ಕೊಟ್ಟು ಕೆಲಸ ಮಾಡ್ತಿರ್ತಾರೋ ಅವರಲ್ಲಿ ಬೇಗ ಲಿಗಮೆಂಟ್ ಡ್ರೈ ಔಟ್ ಆಗುತ್ತೆ. ಓಕೆ, ಸೊ ಹಂಗಂತ ನಾವು ಕೆಲಸ ಮಾಡಕ್ರೆ without taking joint support we can't work. ಏನೇ ಕೆಲಸ ಮಾಡ್ಕೊ ಜಾಯಿಂಟ್ ಸಪೋರ್ಟ್ ಬೇಕೇ ಬೇಕು. ಅದಕ್ಕೆ ಆಪೋಸಿಟ್ ಆಗಿ ಸಮ್ ರೊಟೇಷನ್ಸು, ಎಕ್ಸಸೈಸ್, ಯೋಗ ಇವೆಲ್ಲ ಮಾಡ್ಕೊಂತ ಇತ್ತಂದ್ರೆ ಲಿಗಮೆಂಟು ಪ್ರೊಟೆಕ್ಟ್ ಆಗುತ್ತೆ. ಅದ್ಬಿಟ್ಟು ಬರೀ ಒಂದೇ ಪಾರ್ಟಿಗೆ ಪ್ರೆಷರ್ ಕೊಟ್ಟು ಕೊಟ್ಟು ಕೆಲಸ ಮಾಡೋದ್ರಿಂದ ಲಿಗಮೆಂಟ್ ಡ್ರೈ ಔಟ್ ಆಗುತ್ತೆ. ಸೊ ಈ ಈ ಬೋನ್ ರಿಲೇಟೆಡ್ ಪ್ರಾಬ್ಲಮ್ ಇರೋರು, ಈ ಮೂಳೆ ಸಂಬಂಧ ಪ್ರಾಬ್ಲಮ್ ಇರೋರು, they have to eat two vegetables more in the food ಅಂತ ಹೇಳ್ತೀವಿ. ಎರಡು ತರಕಾರಿಗಳನ್ನ ಹೆಚ್ಚಾಗಿ ಊಟಗಳಲ್ಲಿ ಬಳಸಿ. ಅದ್ಯಾವುದಂದ್ರೆ ಒಂದು ಬಂದು ಗಾರ್ಲಿಕ್, ಬೆಳ್ಳುಳ್ಳಿ. ಬೆಳ್ಳುಳ್ಳಿನ ನೀವು ಸಾಂಬಾರುಗಳಲ್ಲಿ, ಪಲ್ಯಗಳಲ್ಲಿ ಹೆಚ್ಚು ಹೆಚ್ಚು ಹಾಕಿ ಮಾಡೋದ್ರಿಂದ it is going to protect your ligament and even it is good for diabetic ಪೇಷಂಟ್ಸ್ಗೂ ತುಂಬ ಒಳ್ಳೇದು, because it's a highest insulin producer. Diabetes ಅವ್ರಿಗೆ ಒಳ್ಳೇದು, ಆರ್ಥೈಟಿಸ್ ಅವ್ರಿಗೆ ಒಳ್ಳೇದು, ಅದು ಬೆಳ್ಳುಳ್ಳಿನ ಹೆಚ್ಚಾಗಿ ಬಳಸೋದು. ಇನ್ನೊಂದು ವೆಜಿಟೇಬಲ್ ಬಂದು ಬೆಂಡೆಕಾಯಿ, ಲೇಡೀಸ್ ಫಿಂಗರ್ ಅಂತ ಹೇಳ್ತೀವಿ ಬೆಂಡೆಕಾಯಿ. ನೋಡಿ, ಅದನ್ನ ನಾವು ಅದು ಕಟ್ ಮಾಡಿ ತೆಗೆದ್ರೆ ಅದರಲ್ಲಿ ಗಮ್ ಥರ ಇರುತ್ತೆ, ಲೋಳೆ ಅಂತ ಹೇಳ್ತೀವಿ ಕನ್ನಡದಲ್ಲಿ, ಲೋಳೆ. ಸೊ ಅದೇನು ಮಾಡ್ತಂದ್ರೆ ನಮ್ಮ ಜಾಯಿಂಟ್ಸ್ ಅಲ್ಲಿ ಇರ್ತಕ್ಕಂಥ ಲಿಗಮೆಂಟ್ಗಳಿಗೆ ರೀಕೋಟಿಂಗ್ ಮಾಡ್ತದೆ, ಮತ್ತೆ ಮತ್ತೆ ಸುತ್ಕೊಂತ ಇರ್ತದೆ, ಲಿಗಮೆಂಟ್ ಅನ್ನ ಡ್ರೈ ಆಗ್ಲಿಕ್ಕೆ ಬಿಡಲ್ಲ ಅದು. ಸೊ ಹಾಗಾಗಿ ಅದೊಂದು ವೆಜಿಟೇಬಲ್ನ ಹೆಚ್ಚಾಗಿ ಮೂಳೆ ಸಂಬಂಧ ಪ್ರಾಬ್ಲಮ್ ಇರೋರು ಊಟಗಳಲ್ಲಿ ಬಳಸೋದು ತುಂಬ ಒಳ್ಳೇದು. ಅಂದ್ರೆ ಈ ಮೈಗ್ರೇನ್ ಹೆಡೇಕ್ ಸ್ಟಾರ್ಟ್ ಬರುತ್ತೆ ಅರ್ಧ ಥರ ನಾವು ಅದೆಂತ ಇರಿಟೇಟಿಂಗ್ ಮೈಗ್ರೇನ್ ಅಂದ್ರೆ ನಾವು ಏನು ತಿಂದಿರ್ತೀವೋ ಅದು ನಾವು ನಾವೇ ವಾಮಿಟ್ ಮಾಡಿ ತೆಗಿಬೇಕು, ಅಲ್ಲಿವರೆಗೂ ಅದು ಕಂಟ್ರೋಲ್ ಆಗಲ್ಲ. ಎಸ್ಪೆಷಲಿ ಈ ಸಮಾರಂಭದ ಊಟಕ್ಕೆಲ್ಲ ಹೋದಾಗ ಬಂದ್ಬಿಡುತ್ತೆ, ಮದುವೆ ಊಟ ಅಲ್ಲಿ ಇಲ್ಲಿ ಹೋದಾಗ ಅಲ್ಲಿ ವೆರೈಟಿಗಳು ಜಾಸ್ತಿ ಇರುತ್ತೆ, ಐಟಮ್ಗಳು. ಅವರೆಲ್ಲ ಸ್ವಲ್ಪ ಮಸಾಲೆಗಳೆಲ್ಲ ಚೆನ್ನಾಗ್ತಾರೆ, ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತೇಳಿ. ಕೆಲವು ಬಾಡಿಗಳಿಗೆ ಕೆಲವು ಮಸಾಲೆಗಳು ಅಡ್ಜಸ್ಟ್ ಆಗಲ್ಲ. ನೀವು ನೋಡಿ ಯಾವ ಥರ ಒಳ್ಳೆ ಊಟ ಮಾಡ್ಕೊಂಬಂದಾಗ ನಿಮಗೆ ತಲೆ ಎಲ್ಲ ಬಾರದಂಗೆ ಆಗ್ತಾ ಇರುತ್ತೆ, ಎರಡರಲ್ಲಿ ಒಂದು ಕಡೆ ಹೊಡಿತಾ ಇರ್ತಾರೆ, ಪಡ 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 ಅಂತ ಹೊಡಿತಾ ಇರ್ತಾರೆ, ನಿಮ್ಮ ಮನ್ಸಿರ್ತೀವಿ ಇವತ್ತು ಯಾಕೆ ಯಾಕಾರ ಊಟಕ್ಕೆ ಹೋಗಿದ್ವೋ. ಸೊ ಈ ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಒಂದು ಗುಡ್ ರೆಮಿಡಿ ಏನಂದ್ರೆ, ನಿಮಗೆ ಕರಿ ಲೀವ್ಸ್ ಗೊತ್ತಲ್ವಾ? ಕರಿ ಲೀವ್ಸ್ ಅಂದ್ರೆ ಕರಿ ಬೇವಿನ ಸೊಪ್ಪು. ಓಕೆ, ಹಸಿ ಕರ್ಬೇವಿನ ಸೊಪ್ಪನ್ನ ಎಲೆ ಎತ್ಕೋಬೇಕು. ಒಂದು ಹದಿನೈದು ಎಲೆ ಹಸಿ ಕರ್ಬೇವಿನ ಸೊಪ್ಪನ್ನ ಎಲೆ ಎತ್ಕೊಂಡ್ಬಿಟ್ಟು ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆನ ಮಾಡಕ್ಕೆ, ಎಂಟಿ ಸ್ಟಮಕಲ್ಲಿ ಚೆನ್ನಾಗಿ ಬ್ರಷ್ ಮಾಡಿ ಬಾಲ ತೊಳ್ಕೊಂಡು ಖಾಲಿ ಹೊಟ್ಟೆನಲ್ಲಿ ಈ ಹದಿನೈದು ಹಸಿ ಕರ್ಬೇವಿನ ಸೊಪ್ಪನ್ನ ಎಲೆನ ಸ್ವಲ್ಪ ಕುಟ್ಟಿ ಪುಡಿ ಮಾಡಬೇಕು, ಸ್ವಲ್ಪ ಚೂರು ಚೂರು ಆ ಥರ ಈ ಎಲೆ ಅಡಿಕೆ ತಿನ್ನೋಲ್ಲ ಕುಟ್ಕೊಂತ ನೋಡಿ, ಆ ಥರ ಕುಟ್ ಪುಡಿ ಮಾಡಿ ಒಂದು ಬೆಳ್ಳುಳ್ಳಿಯ ಎಸಳನ್ನ ಎತ್ಕೊಂಡು ಆ ಸಿಪ್ಪೆ ಎಲ್ಲ ತೆಗೆದು ಇನ್ನರ್ ಪಾರ್ಟ್ ಇದೆಯಲ್ಲ ಅದನ್ನ ಈ ಕುಟ್ಟಿ ಪುಡಿ ಮಾಡೋ ಕರ್ಬೇವಿನ ಜೊತೆ ಇಟ್ಬಿಟ್ಟು ಖಾಲಿ ಹೊಟ್ಟೆನಲ್ಲಿ ನುಂಗ್ಬಿಡ್ಬೇಕು. ನುಂಗಿ ಎರಡು ಗ್ಲಾಸ್ ಬಿಸಿ ನೀರನ್ನ ಕುಡಿಬೇಕು. ಓಕೆ, ಅದು ಅದು ಕುಡಿದು ಒಂದು ಹಾಫ್ ಅನ್ ಅವರ್ ಗ್ಯಾಪ್ ಕೊಟ್ಟು ಆಮೇಲೆ ನಿಮ್ಮ ತಿಂಡಿ, ಕಾಫಿ, ನೀರು, what ever it is ಎಲ್ಲಾನು ಮಾಡ್ಕೋಬೋದು. ಅದು ಕಂಪ್ಲೀಟ್ ಗ್ಯಾಸನ್ನು ಕಿತ್ತು ಬಿಸಾಕ್ಬಿಡುತ್ತೆ. ಅದನ್ನು ನೀವು ಮಾಡಿದ ದಿನನೇ ನಿಮಗೆ ಪ್ರಾಕ್ಟಿಕಲ್ ಆಗಿ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಬೆಳಗ್ಗೆಯಿಂದ ಸಾಯಂಕಾಲ ತನಕ ನಿಮಗೆ ತೇಗ್ ಬರ್ತಾ ಇರುತ್ತೆ, ಗರ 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 ಅಂತ ತೇಗ್ ಬರ್ತಾ ಇರುತ್ತೆ. ಬಾಡಿ ಎಲ್ಲ ಈಸಿ ಅನ್ಸುತ್ತೆ ನಿಮ್ಗೆ, ಅನ್ಸುತ್ತೆ ಗ್ಯಾಸ್ ಎಲ್ಲ ಹೋಗ್ತಾ ಇದೆ ಅಂತೇಳಿ. ಸೊ ಇದು ನ್ಯಾಚುರಲ್ ಆಗಿ ಗ್ಯಾಸನ್ನು ಕಂಟ್ರೋಲ್ ಮಾಡ್ತಕ್ಕಂಥ ಮೆಥಡ್ ವಿತೌಟ್ ಟೇಕಿಂಗ್ ಮೆಡಿಸಿನ್ಸ್. ಆಮೇಲೆ ಈ ಗ್ಯಾಸ್
ನಾವು ಅದನ್ನ ಏನಿದೆ ಹಳ್ಳಿ ಜೀವನ ಬಿಟ್ಬಿಟ್ಟಿದೀವಿ.
ಬಿಸ್ಕೆಟ್ ತಗೊಳ್ಳಿ, ಬಿಸ್ಕೆಟ್
ಈಗ ಈಗೇನು ಸಿಟಿ ಜೀವನಕ್ಕೆ ಹೋಗ್ ಬಂದ್ಬಿಟ್ಟು ಇದರಿಂದ ನಮ್ಮ ಜೀವನಕ್ಕೆ ಎಷ್ಟು ತೊಂದರೆ ಆಗ್ತಿದೆ.
ಬಿಸ್ಕೆಟ್ ಕೊಡಿ ಪ್ರತಾಪ್.
ಹಾಗಾಗಿ ನಾವು ವಾಪಸ್ಸು ನಾವು ಮೊದಲಿನ ಜೀವನಕ್ಕೆ ಹೋಗ್ಬೇಕಂತಂದ್ರೆ ಈ ಥರದ ಸಣ್ಣ ಪುಟ್ಟ ಮನೆ ಮೇಲೆ ಮಾಡ್ಕೊಳ್ಳೋಂಥ ಟಿಪ್ಸ್ಗಳು ಅವ್ರು.